Welcome to wishful Aduge Mane. ನೋಡಿ, ಇವತ್ತು ಹೀರೆಕಾಯಿನ ತಗೊಂಡಿದ್ದೀವಲ್ವ, ಹೀರೆಕಾಯಿಂದ ನಾವು ಬಸ್ಸಾರು ಮಾಡಿರ್ತೀವಿ, ಹಾಗೆಯೇ ಬೇಳೆ ಸಾರು ಕೂಡ ಮಾಡಿರ್ತೀವಿ, ಹುಳಿ ಕೂಡ ಮಾಡಿರ್ತೀವಿ. ಇವಾಗ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವು ಮೊದಲಿಗೆ heerekai ಮೇಲ್ಗಡೆ ಸಿಪ್ಪೆನ ತಕ್ಕೊಳ್ಳೋಣ. ಜಾಸ್ತಿ ಸಿಪ್ಪೆ ತಕ್ಕೊಳ್ಳೋದು ಬೇಕಾಗಲ್ಲ, ಎಳೆ heerekai ಆಗಿರೋದ್ರಿಂದ ನೋಡಿ ಮೇಲ್ಗಡೆ ಈ ಥರ ಬಂದಿರುತ್ತಲ್ಲ, ಆ ಥರ ಗಟ್ಟಿ ಮಾತ್ರ ತಕ್ಕೊಳ್ಳೋಣ. ನೋಡಿ, ಈ ಥರ ತಕ್ಕೊಂಬಂದರೆ ಸಾಕು. ತುಂಬ ಎಳೆದಿದ್ರೆ ಅದನ್ನೂ ತೆಗಿಯೋ ಅವಶ್ಯಕತೆ ಇಲ್ಲ, ಹಾಗೆ ಕೂಡ ಮಾಡ್ಕೊಬೋದು. ನೋಡಿ, ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಈ ಥರ ಮೇಲ್ಗಡೆ ಭಾಗನ ನಾನು ತಕ್ಕೊಳ್ತಾ ಇದ್ದೀನಿ. ಈ ಥರ ತೆಗ್ದಿದ್ದೀವಲ್ಲ, ಇವಾಗ ನಾವು ನೋಡಿ ಹಿಂದೆ ಭಾಗನ ಹಾಗೆಯೇ ಮುಂದೆ ಭಾಗನ ತೆಗೆದು ಸಣ್ಣದಾಗಿ ನಾವು ಇದನ್ನು ಕಟ್ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ ಎಲ್ಲ ತಕ್ಕೊಂಡಿದ್ದೀವಲ್ಲ, ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸಿಪ್ಪೆ ತೆಗೆದ್ಮೇಲೆ ಒಂದ್ಸರಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಸಣ್ಣದಾಗಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಣ್ಣದಾಗಿ ಅಂತ ತೋರಿಸ್ತೇನೆ ನಿಮಗೆ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಸಣ್ಣದಾಗಿ ನಾವೆಲ್ಲ ಹೀರೆಕಾಯಿನೂ ಕಟ್ ಮಾಡ್ಕೊಂಬರೋಣ. ನೋಡಿ, ಎಲ್ಲದನ್ನು ಈ ಥರ ಸಣ್ಣದಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಬಂದಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ನೋಡಿ ಹೀರೆಕಾಯಿನ ತಗೊಳ್ಳಿ. ನಾನಿಲ್ಲಿ ಒಂದೇ ಒಂದು ಹೀರೆಕಾಯಿನ ತೊಗೊಂಡಿದ್ದೀನಿ. ಒಂದು ಹೀರೆಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಕುಕ್ಕರ್ನ ತಗೊಂಡು ಒಂದು ಬೌಲ್ ಆಗುವಷ್ಟು ತೊಗರಿ ಬೇಳೆನ ಹಾಕೋಣ. ಹಾಗೆಯೇ ಒಂದು ಅರ್ಧ ಬೌಲ್ ಆಗುವಷ್ಟು ಹೆಸರು ಬೇಳೆನ ಹಾಕ್ಕೊಂಡು ನೀರನ್ನು ಹಾಕಿ ಚೆನ್ನಾಗಿ ಒಂದೆರಡು ಸರಿ ವಾಶ್ ಮಾಡ್ಕೊಂಡು ಬರಬೇಕು. ನೋಡಿ, ತೊಗರಿಬೇಳೆ ಮತ್ತು ಹೆಸರು ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಾದಮೇಲೆ ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿನ ಹಾಕೋಣ. ಹಾಗೆಯೇ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೌಲ್ ಆಗುವಷ್ಟು. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿ ಹಾಕೋಬೋದು. ನಾನಿಲ್ಲಿ ಒಂದು ಗೆಡ್ಡೆನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ಟೊಮೊಟೊನ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ ನಾನು, ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೋಬೇಕು. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ನಾವು ಕಟ್ ಮಾಡಿ ಇಟ್ಕೊಂಡಿರೋ ಹೀರೆಕಾಯಿನ ಸೇರಿಸ್ಕೊಳ್ಳೋಣ. ನೋಡಿ, ಸಣ್ಣದಾಗಿ ಕಟ್ ಮಾಡಿದ್ವಲ್ಲ, ಆ ಹೀರೆಕಾಯಿನ ಇದಕ್ಕೇ ಸೇರಿಸ್ಕೋಬೇಕು. ನೋಡಿ, ಹೀರೆಕಾಯಿನ ಹಾಕೊಂಡಾದ್ಮೇಲೆ ನೀರನ್ನು ಹಾಕೋಣ. ನಾವಿಲ್ಲಿ ನೀರನ್ನು ಜಾಸ್ತಿ ಹಾಕೊಬಾರ್ದು, ಬೇಳೆ ಮತ್ತು heerekai ಸ್ವಲ್ಪ ಮುಳುಗಿದ್ರೆ ಸಾಕು. ನೋಡಿ, ಈ ಮಟ್ಟದಲ್ಲಿ ನಾವು ಇದಕ್ಕೆ ನೀರನ್ನು ಹಾಕೋಣ. ಇವಾಗ ನೆಕ್ಸ್ಟ್ ನಾವು ಜೀರಿಗೆನ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಇದೆ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಸೇರಿಸ್ಕೊಂಡ್ಮೇಲೆ ನಾವು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡೋಣ.
ಲಿಡ್ಡನ್ನು ಕ್ಲೋಸ್ ಮಾಡಿ ವಿಸಲ್ ಹಾಕ್ಕೊಂಡು ಒಂದು ನಾಲ್ಕು ವಿಸಲ್ನ ತೆಗೆಸ್ಕೊಂಬರ್ಬೇಕು. ಇದಕ್ಕೆ ಹೈ ಫ್ಲೇಮಲ್ಲೇ ಇಟ್ಟು ನಾಲ್ಕು ವಿಸಲ್ನ ಕೂಗಿಸ್ಕೊಂಬರೋಣ, ಯಾಕೆಂದರೆ ಸಾಫ್ಟಾಗಿ ಬೇಯಬೇಕು ನಮಗೆ. ಹಾಗಾಗಿ ನಾಲ್ಕು ವಿಸಲ್ನ ಕೂಗಿಸ್ಕೊಂಬರೋಣ. ವಿಸಲ್ ಆಗಿದೆ, ಇವಾಗ ತಣ್ಣಗಾಗಿ ಬಿಡೋಣ. ನೋಡಿ, ವಿಸಲ್ಲು ತಣ್ಣಗಾಗಿದೆ. ಇವಾಗ ನೋಡಿ ನೋಡಿ ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ನೀರಿದ್ರೆ ನೀವು ತಕ್ಕೋಬೇಕಾಗತ್ತೆ, ಇದ್ರಲ್ಲಿ ಕಡಿಮೆ ನೀರಿದೆ, ಹಾಗೆಯೇ ಮಸ್ಕೋಬೋದು. ಕೆಲವೊಂದು ಸರಿ ಕೆಲವೊಬ್ರು ಮಿಕ್ಸಿಗೆ ಹಾಕಂತಾರೆ. ಮಿಕ್ಸಿಗೆ ಹಾಕೋದ್ಕಿಂತ ಹೀರೆಕಾಯಿ ಮಸ್ತ್ರೇನೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನೀಟಾಗಿ ಮಸ್ಕೊಂಡು ಬರೋಣ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ನಿಮಗೆ ಯಾವ ಥರ ರೆಸಿಪಿ ಬೇಕಿದ್ದರೂ ವಾಟ್ಸಪ್ ಗ್ರೂಪಲ್ಲಿ ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ರೆಸಿಪಿನ ನಾವು ಮಾಡಿ ತೋರಿಸ್ತೀವಿ. ನೋಡಿ, ಇದು ಊರ ಕಡೆ ಮಾಡೋ ಹಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಇಷ್ಟಪಡೋವಂಥ ರೆಸಿಪಿ heerekai maskayi. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿದೆ. ಮಾಡೋದು ಕೂಡ ಅಷ್ಟೇ ಸುಲಭವಾಗಿ ಮಾಡ್ಕೊಬೋದು. ನೋಡಿ, ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ಮಸ್ಕೊಂಡು ಬರೋಣ. ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ನಾವು ಮಸಿಬೇಕು. ಇವಾಗ ಮಸ್ತಿದೀವಲ್ವ, ಇವಾಗ ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ಳೋಣ. ನಾವು ಇದನ್ನು ತೆಳುವಾಗಿ ಮಾಡ್ಕೊಳಂಗಿಲ್ಲ, ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀರನ್ನು ಹಾಕಿ ಈ ಥರ ನಾವು ಮಸ್ತಿದೀವಲ್ಲ, ಇದನ್ನು ಕುದಿಯೋಕ್ಕೆ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಗ್ಗರಣೆಗೆ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕೊಳ್ಳೋಣ. ನೋಡಿ, ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕೊಳ್ಳೋಣ. ಹಾಗೆಯೇ ಎರಡು ಒಣಮೆಣಸಿನ್ಕಾಯಿ, ಒಂದೆರಡು ಜಜ್ಜಿರೋ ಬೆಳ್ಳುಳ್ಳಿ ಇಲ್ಕು, ಹಾಗೆಯೇ ಕರಿಬೇವಿನ ಸೊಪ್ಪು. ನೋಡಿ, ಈ ಥರ ಚಟಪಟ ಅಂದಮೇಲೆ ಕುದೀತಾ ಇರೋ ಮಸ್ಕಾಯಿಗೆ ಹಾಕೋಣ. ನೋಡಿ, ಮಸ್ಕಾಯಿ ಕೊತ್ತ ಕೊತ್ತ ಅಂತ ಕುದೀತಾ ಇದೆ ನೋಡಿ. ಇವಾಗ ಇವಾಗ ಒಂದು ಸರಿ ಸೌಟಲ್ಲಿ ಈ ಥರ ತಿರುಗಿಸ್ಕೊಳ್ಳೋಣ, ಯಾಕೆಂದರೆ ಬೇಳೆ ಕೆಳಗಡೆ ಇರಬಾರ್ದು. ಈ ಥರ ತಿರುಗಿಸ್ಕೊಂಡು ನಾವು ಈ ಸೂಪರ್ ಆಗಿರೋ ಒಗ್ಗರಣೆನ ಸೇರಿಸ್ಕೊಳ್ಳೋಣ. ನೋಡಿ, ತಿನ್ನೋಕ್ಕೂ ಸೂಪರು, ನೋಡೋಕ್ಕೂ ಸೂಪರ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಮಸ್ಕಾಯಿ ಗೊತ್ತು ಅವರು ಕೂಡ ಕಮೆಂಟ್ ಮಾಡಿ, ನೀವೇನು ಹಾಕ್ತೀರಾ ಅಂತ ಕೂಡ ತಿಳಿಸ್ಬೋದು. ನೋಡಿ, ಚೆನ್ನಾಗಿ ಕುದ್ದಿದೆ. ನೀವು ಬೇಕಿದ್ರೆ ಉಪ್ಪನ್ನ ಈ ಟೈಮಲ್ಲಿ ನೋಡಿ ಮತ್ತೆ ಹಾಕೋಬೋದು. ಚೆನ್ನಾಗಿ ಕುದ್ದು ಕೂಡ ರೆಡಿ ಇದೆ ಅಲ್ಲ. ಇವಾಗ ಇದನ್ನು ಮುದ್ದೆ ಜೊತೆ ಟೇಸ್ಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಇದೆ. ಹಾಗೆಯೇ ಈ ಮುದ್ದೆ ಜೊತೆಗೆ ಸೂಪರ್ ಆಗಿರೋ heerekai maskayi ಕೂಡ ರೆಡಿ ಇದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ನೋಡಿ, ಒಂದು ಸರಿ ಈ ಥರ ತಗೊಂಡು ನೋಡಿ, ಮುದ್ದೆನೂ ಅಷ್ಟು ಚೆನ್ನಾಗಿದೆ. ಸೂಪರ್ ಅಂದರೆ ಸೂಪರ್ ಆಗಿದೆ. ನೀವು ಒಂದ್ಸರಿ ಖಂಡಿತವಾಗಿ ಮನೇಲಿ ಟ್ರೈ ಮಾಡೋ ಅಂಥ ರೆಸಿಪಿ. ನೀವು ಒಂದ್ಸರಿ ಮಾಡಿ ಹೇಗೆ ಬಂತು ಅಂತ wishful aduge ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ wishful aduge ಮನೆಗೆ. Thank you.